ಹೆಣ್ಮಕ್ಳಿಗೆ ಮತ್ತು ಪುಟಾಣಿ ಮಕ್ಕಳಿಗಂತ ಬಂದಂಥ ಟೈಮಲ್ಲಿ ಬೇಗ ನ್ಯಾಯ ಸಿಗಬೇಕು. ಬೇಗ ನ್ಯಾಯ ನ್ಯಾಯ ಸಿಗುವಂಥದ್ದು ಯಾವ ಥರ ಅಂತಂದರೆ ನಡುಗಬೇಕು ಸರ್ ಇನ್ನೊಬ್ಬರು. ಆಮೇಲೆ ನಮ್ಮ ಭಾರತದಲ್ಲೇ ನಾವು ಹೇಳೋದು ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ ಅಂತ.
ಹೌದು.
ನಾವು ಬರೀ ಶ್ಲೋಕದಲ್ಲಿ ಅದು ಮಾತ್ರ ಹೇಳೋದಲ್ಲದೆ ನಾವು ಅದು ನಿಜ ಜೀವನದಲ್ಲಿ ಅಳವಡಿಸ್ಕೋಬೇಕು ನಾವು ಅದನ್ನು.
ಅಂದರೆ ನಾವು ಯಾವ ಪ್ರಜ್ಞೆಯಲ್ಲಿ ಹೆಣ್ಣನ್ನು ನೋಡಬೇಕು?
ಹೌದು.
ಇಪ್ಪತ್ನಾಲ್ಕು ಗಂಟೆ ಅದನ್ನು ಕೇವಲ ಅದರ ಶರೀರದ ಪ್ರಜ್ಞೆಯೋ ಆ ಸೆಕ್ಸಿನ ಗುಣವೋ ಅದೇ ಅಷ್ಟೇ ಅಲ್ಲ.
ರಾಮಾಯಣದಲ್ಲಿ ರಾಮನೂ ಒಂದು ಯುದ್ಧ ಮಾಡ್ದ, ಮಹಾಭಾರತದಲ್ಲಿ ಕೃಷ್ಣನೂ ಒಂದು ಯುದ್ಧ ಮಾಡ್ದ. ಪ್ರತಿಯೊಂದು ಯುಗದಲ್ಲಿ ಈ ಯುದ್ಧ ನಿರಂತರವಾಗಿ ನಡೀತಾನೆ ಇರಬೇಕು. ಅದು ಪ್ರತಿ ಸಲ ಆ ಪ್ರಜ್ಞೆ, ಆ ಮನವರಿಕೆನ ತಟ್ತಾ ಇರಬೇಕು. ಒಂದು ಯುದ್ಧದಿಂದ ಪರಿಣಾಮ ಆಗ್ಬಿಡುತ್ತೆ, ಅದರಿಂದ ಎಲ್ಲನೂ ಕ್ಲೀನ್ ಅಪ್ ಆಗ್ಬಿಡುತ್ತೆ ಅನ್ನೋದಲ್ಲ. ಅಂಥ ಚಿಕ್ಕ ಚಿಕ್ಕ ಪುಟಾಣಿ ಮಕ್ಕಳುಗಳು, ಹೆಣ್ಮಕ್ಳು, ಇವರೆಲ್ಲ ಇಂಥ ಒಂದು ಅತ್ಯಾಚಾರ ಶೋಷಣೆಗೆ ಒಳಗಾದಾಗ ಅವರಿಗಾಗುವಂಥ ಮಾನಸಿಕ ನೋವು, ಅದ್ರ ಬಗ್ಗೆ ಯಾರು ಪ್ರಶ್ನೆ ಮಾಡ್ತಾ ಇದ್ದೀರಾ? ಆಮೇಲೆ ಇದೆಲ್ಲ ನಡಿಬಾರ್ದು ಅನ್ನೋದಕ್ಕೆ ಏನು ಪ್ರಿಕಾಷನ್ಸ್ ಇದೆ?
ಆ ಪ್ರಿಕಾಷನರಿಯನ್ನು ಸಾಮೂಹಿಕವಾಗಿ ನಾವು ಎಲ್ಲೂ ತಗೊಂಡ ಉದಾಹರಣೆಗಳೇ ಇಲ್ಲ.
ಈ ಪ್ರಶ್ನೆಗಳನ್ನು ತಗೊಂಡು ಅವನು ಹೋಗಿ ಸಮಾಜದಲ್ಲಿ ಅವನ ಕಡೆಯಿಂದ ಒಂದಷ್ಟು ಕಾಂಟ್ರಿಬ್ಯೂಷನ್ ಆಗೋದಕ್ಕೆ ಇದು ಈ ಸಿನಿಮಾ ನಾಂದಿ ಹಾಡಬೇಕು. ಇದು ನನ್ನ ಯುದ್ಧಕಾಂಡ ಸಿನಿಮಾದ ಉದ್ದೇಶ.
ನನಗೆ ಈ ಸಿನಿಮಾದ ಕೆಲವು ಅಂಶಗಳನ್ನು ನೋಡಿದಾಗ ಈ ಸಿನಿಮಾವನ್ನು ನೀವು ಮನರಂಜನೆಗಾಗಿ ಮಾಡಿದ್ದೀರಿ ಅಂತ ನನಗನ್ಸಿಲ್ಲ.
ಖಂಡಿತ ಅಲ್ಲ ಸರ್. ಪ್ರಪಂಚದಲ್ಲಿ ಅಧರ್ಮ ಹೆಚ್ಚಾದಾಗೆಲ್ಲ ಒಂದಲ್ಲ ಒಂದು ರೀತಿಯಲ್ಲಿ ಕೃಷ್ಣ ಅವತಾರ ತಾಳಿ ಬರ್ತಾನೆ ಅಂತ ಹೇಳಿದ್ದಾನೆ. ಅದರ ಅರ್ಥ ಪ್ರತಿ ಸಲ ಕೃಷ್ಣನೇ ಇಳಿದು ಬರ್ತಾನೆ ಅಂತಲ್ಲ. ಯುದ್ಧಕಾಂಡ ಸಿನಿಮಾ ನೋಡಿ ಆಚೆ ಬಂದು ಪ್ರತಿಯೊಬ್ಬರು ಒಂದೊಂದು ಅವತಾರ ತಾಳ್ತಾ ಇರೋದ್ರೆ ನನ್ನ ಯುದ್ಧಕಾಂಡ ನಾನು ಮಾಡಿದ ಉದ್ದೇಶ ಯಶಸ್ವಿ. ಸೊ ಹಾಗಾಗಿ ಪ್ರತಿಯೊಂದು ಹೆಣ್ಮಗುನ ರಿಪ್ರೆಸೆಂಟ್ ಮಾಡುತ್ತೆ ಸಿನಿಮಾ.
ಪ್ರತಿಯೊಂದು ಕುಟುಂಬವನ್ನ.
ಪ್ರತಿಯೊಂದು ಕುಟುಂಬ, ಪ್ರತಿಯೊಂದು ತಂದೆ ತಾಯಂದ್ರು, ಒಂದು ತಾಯಿನೂ ನೋಡಬೇಕು, ಒಂದು ತಂದೆನೂ ನೋಡಬೇಕು, ಒಂದು ಮಗುನೂ ನೋಡಬೇಕು ಈ ಸಿನಿಮಾ. ದೇಶದಲ್ಲಿ ಒಂದು ಹೆಣ್ಣು ಖುಷಿಯಾಗಿ ನಗ್ನಗ್ತಾ ಇದ್ದಾಳೆ, ಬಹಳ ಧೈರ್ಯವಾಗಿದ್ದಾಳೆ ಅಂತಂದರೆ ಆ ದೇಶ ಸಮೃದ್ಧಿಯಾಗಿದೆ. ಇದು ಸಮಾಜದಲ್ಲಿ ಒಂದು ಪ್ರಕರಣ ನಡೆಯುತ್ತೆ, ಅದಕ್ಕೊಂದು ಕೇಸ್ ದಾಖಲೆ ಆಗುತ್ತೆ ಅಂತಂದರೆ ಎಲ್ಲರೂ ಆ ಆ ಕೇಸ್ ಯಾರು ಮಾಡಿದರು, ಏನು ಮಾಡಿದರು, ಹೆಂಗೆ ಮಾಡಿದರು, ಅದಕ್ಕೆ ಏನೇನು ವಾದ ವಿವಾದಗಳಾಯಿತು, ಕೊನೆಗೆ ಆ ನ್ಯಾಯ ಹೆಂಗೆ ಸಿಕ್ತು, ಇದನ್ನು ನೋಡ್ತಾರೆ ಹೊರತು ಆ ಕೇಸು ಮತ್ತು ಜಡ್ಜ್ಮೆಂಟ್ ಮಧ್ಯದಲ್ಲಿ ಆ ವಿಕ್ಟಿಮ್, ಆ ಪಟ್ಟಂಥ ಮಾನಸಿಕ ವೇದನೆ, ಆ ಮಾನಸಿಕ ನೋವು, ಆ ಫ್ಯಾಮಿಲಿ ಪಟ್ಟಂಥ ಕಷ್ಟಗಳು, ಅವ್ರು ಪಟ್ಟಂಥ ಮುಜುಗರ, ಹೊರಗಡೆ ಸೊಸೈಟಿನಲ್ಲಿ ನೋಡಿದಾಗೆಲ್ಲ ಆಗುವಂಥ ಅವರಿಗೆ ಕೀಳು ಭಾವನೆಯಿಂದ ನೋಡುವಂಥ ವಿಚಾರಗಳು, ಅವ್ರು ಅವ್ರು ಎಷ್ಟು ಮಟ್ಟಕ್ಕೆ ಹೋಗ್ತಾರೆ ಅಂದರೆ ಆ ನಡೆದಂಥ ಘಟನೆಗಿಂತನೂ ಜಾಸ್ತಿ ನೋವು ಈ ಇಡೀ ಜೀವನದ ಜರ್ನಿ ಜಸ್ಟಿಸ್ ಸಿಗೋವರೆಗೂ ಅದನ್ನು ಅನುಭವಿಸ್ತಿರ್ತಾರೆ. ಅದು ಒಂದು ಆಗ್ತಿರ್ತಕ್ಕಂಥ ಕ್ರೈಮ್, ಅದಕ್ಕೇನು ಜಸ್ಟಿಸ್ ಕೊಡ್ತೀರಾ?
ನಮಸ್ತೆ, ಬಿ ಗಣಪತಿ ಚಾನಲ್ಗೆ ಸ್ವಾಗತ. ನನಗೆ ನನ್ನ ಒಟ್ಟು ವೃತ್ತಿ ಜೀವನದಲ್ಲಿ ಇಡೀ ಸಿನಿಮಾ ಇಂಡಸ್ಟ್ರಿಯಲ್ಲಿ ಎಲ್ಲರೂ ಗೊತ್ತಿದ್ದಾರೆ, ಎಲ್ಲರೂ ಸ್ನೇಹಿತರು. ಆದರೆ ಕೆಲವೇ ಕೆಲವು ವ್ಯಕ್ತಿಗಳು ನನಗೆ ಬಹಳ ಆಪ್ತರು. ಅಂಥ ಆಪ್ತತೆಯ ವಲಯದಲ್ಲಿ ನನಗೆ ಯಾವತ್ತೂ ನನ್ನ ಮನೆಯ ಒಂದು ಮಗುವಿನ ಹಾಗೆ, ಹುಡುಗನ ಹಾಗೆ ನನ್ನೊಟ್ಟಿಗೆ ಭಾವನಾತ್ಮಕವಾಗಿ ನಿಂತದ್ದಿದ್ದರೆ ಅದು ಅಜಯ್. ಹಾಗಾಗಿ ಅಜಯ್ ಅಂತಂದಾಗ ನನಗೊಂದು ರೀತಿಯ ರೋಮಾಂಚನ. ಬಹಳ ಮಧ್ಯಮ ವರ್ಗದಿಂದ ಅಥವಾ ಸಿನಿಮಾದ ಯಾವುದೇ ಹಿನ್ನೆಲೆ ಇಲ್ಲದೆ ಇದ್ದಂಥ ಒಂದು ಕುಟುಂಬದಿಂದ ಬಂದೂ ಕೂಡ ಇಡೀ ಕನ್ನಡ ಇಂಡಸ್ಟ್ರಿಯಲ್ಲಿ ಅವರ ತಲೆಮಾರಿನಲ್ಲಿ ಬಹಳ ಉಜ್ವಲವಾದಂಥ ಭವಿಷ್ಯವನ್ನು, ನಿರೀಕ್ಷೆಯನ್ನು ಹುಟ್ಟುಹಾಕದಿದ್ದರೆ ಅದು ಅಜಯ್. ತನ್ನ ಗುಣಾಢ್ಯತೆ, ಸೌಜನ್ಯ, ಸ್ನೇಹಶೀಲತೆ, ಮುಗ್ಧತೆ ಇವತ್ತಿಗೂ ಅದು ಉಳಿಸ್ಕೊಂಡಿದ್ದಾರೆ. ಕನ್ನಡ ಚಿತ್ರರಂಗದಲ್ಲಿ ಆರಂಭ ಬಹಳ ಉತ್ತಮವಾಗಿರುತ್ತೆ, ಮಧ್ಯಮ ಕೆಟ್ಟಿರುತ್ತೆ, ಕ್ಲೈಮ್ಯಾಕ್ಸು ಖರಾಬಾಗಿರ್ತದೆ. ಇದನ್ನು ಬಹಳಷ್ಟು ನೋವಿನಿಂದ ಹೇಳಬೇಕಾಗಿದೆ. ಅಂತಹ ಒಂದು ಇಡೀ ನಡೆಯಲ್ಲಿ ಶುದ್ಧ ಚಾರಿತ್ರ್ಯದ ಮತ್ತು ಶುದ್ಧ ಅಭಿನಯದ ಅಭಿವ್ಯಕ್ತಿಯ ಒಂದು ಟ್ರಂಪ್ ಕಾರ್ಡ್ ನನ್ನದು, ಬಳಸ್ಕೊಳ್ಳೋದಿದ್ದರೆ ಬಳಸ್ಕೊಳ್ಳಿ, ಬಳಸ್ಕೊಳ್ಳದೇ ಇದ್ದರೆ ಅದರ ಬಳಕೆ ಮಾಡಿ ತೋರಿಸಲಿಕ್ಕೆ ನನಗೂ ಗೊತ್ತಿದೆ ಅನ್ನುವಂಥ ಒಂದು ಧಾಟಿಯನ್ನು ಧಾರ್ಷ್ಟ್ಯದಿಂದಲ್ಲ, ವಿನಯದಿಂದಲೇ ಅದನ್ನು ತೋರ್ಪಡಿಸ್ತಾ ನೆಲೆ ನಿಂತಂಥ ನಟ, ಕಲಾವಿದ ಯಾರಾದರೂ ಇದ್ದರೆ ಅದು ಅಜಯ್. ಅಜಯ್ ತನ್ನ ಬದುಕಿನ ಒಟ್ಟು ಒಂದು ಮೂವತ್ತು ಸಿನಿಮಾಗಳಲ್ಲಿ ಇಪ್ಪತ್ತೆಂಟು ಸಿನಿಮಾ ಬಿಡುಗಡೆಯಾಗಿದೆ. ಇಪ್ಪತ್ತೆಂಟನೇ ಸಿನಿಮಾ ಯುದ್ಧಕಾಂಡ ಹದಿನೆಂಟಕ್ಕೆ ಬಿಡುಗಡೆ. ಜೀವನದಲ್ಲೂ ಒಂದು ಯುದ್ಧಕಾಂಡ ಇದೆ, ಮತ್ತು ಸಮಾಜದಲ್ಲೂ ಒಂದು ಯುದ್ಧಕಾಂಡ ಇದೆ. ಅಭಿನಯದ ಇಡೀ ಕನ್ನಡ ಚಿತ್ರರಂಗದ ಜಗತ್ತಿನಲ್ಲೂ ಕೂಡ ಅವರ ಪ್ರಯಾಣದಲ್ಲಿ ಹಲವಾರು ದೃಷ್ಟಿಯಲ್ಲಿ ಯುದ್ಧಗಳನ್ನು ಎದುರಿಸಿಯೇ ಅಜಯ್ ಜಯವನ್ನು ಕಂಡವರು. ಈ ಒಂದು ರೀತಿಯಲ್ಲಿ ಈ ಸಿನಿಮಾ ಸಾಂಕ್ರಾಮಿಕವಾದಂಥ ಇಡೀಯದಾದಂಥ ಒಂದು ಮಾಬ್ ಇದೆಯಲ್ಲ ಕನ್ನಡದಲ್ಲಿ, ಅದರಲ್ಲಿ ಒಂದು ಸಕ್ರಿಯವಾದಂಥ ಕ್ರಿಯಾಶೀಲತೆಯನ್ನು ನಿಲ್ಲಿಸುವ ಒಂದು ಅಭಿಯಾನದ ಉತ್ತುಂಗದ ಒಂದು ಸಾಕ್ಷಿ ಪ್ರಜ್ಞೆ ಇದ್ದರೆ ಅದು ಅಜಯ್. ಹಾಗಾಗಿ ಯುದ್ಧಕಾಂಡ ನಮ್ಮೆಲ್ಲರಿಗೂ ಆಪ್ತವಾಗುವ ಸಿನಿಮಾ ಅನ್ನುವುದಕ್ಕೆ ಅವರು ಈಗಾಗಲೇ ಬಿಟ್ಟಂಥ ಟೀಸರು ಇತ್ಯಾದಿ ಅದು ಬಹಳಷ್ಟು ಹೇಳ್ತಾ ಇದೆ. ಸಕಾಲಿಕವಾದ ಸಿನಿಮಾ. ಸೌಜನ್ಯನ ಪ್ರಕರಣ ಇರ್ಬೋದು, ಅಥವಾ ನೇಹನ ಪ್ರಕರಣ ಇರ್ಬೋದು, ಅಂಜಲಿ ಅಂತ ಪ್ರಕರಣ ಇರ್ಬೋದು, ಇವತ್ತು ನಿನ್ನೆ ಮೊನ್ನೆ ಎಲ್ಲ ಕಡೆ ಅಲ್ಲಲ್ಲಿ ಅಲ್ಲಲ್ಲಿ ಆಗುವಂಥ ಹೆಣ್ಮಕ್ಕಳ ಮೇಲಿನ ಅತ್ಯಾಚಾರದ ಆ ರೌದ್ರ ಭೀಭತ್ಸವಾದಂಥ ಕಥನಕ್ಕೆ ಮುಖಾಮುಖಿಯಾಗುವ ಮೂಲಕ ವರ್ತಮಾನದಲ್ಲಿ ಸಿನಿಮಾ ಕೇವಲ ಮನರಂಜನೆಯಷ್ಟೇ ಅಲ್ಲ, ಅದು ಮನಸ್ಸಿಗೆ, ಹೃದಯಕ್ಕೆ, ಬದುಕಿಗೆ, ಭಾವಕ್ಕೆ, ನಮ್ಮ ವರ್ತಮಾನಕ್ಕೆ ನಮ್ಮನ್ನು ಹುರಿಗೊಳಿಸುವಂಥ ಒಂದು ಘಟನೆಯಾಗಿ ನಮ್ಮೊಳಗೆ ಅನುರಣಿಸಬೇಕು ಅನ್ನುವಂಥ ಕಾರಣಕ್ಕೂ ಸಿನಿಮಾ ಅದಕ್ಕೆ ಸ್ಪಂದಿಸಬೇಕು ಅನ್ನುವಂಥ ಒಂದು ಜೈವಿಕ ಗುಣವನ್ನು ಇಟ್ಟುಕೊಂಡು ಅಜಯ್ ಈ ಸಿನಿಮಾ ಮಾಡಿದ್ದಾರೆ ಅನ್ನೋದು ಅವರ ಒಟ್ಟಿಗಿನ ಒಂದು ಮಾತುಕತೆ. ಮತ್ತು ನಾನು ಒಂದಿಷ್ಟು ಅವರ ಸಿನಿಮಾದ ತಯಾರಿ ಮತ್ತು ಸಿನಿಮಾ ಬಿಡುಗಡೆ ಹೊತ್ತಿಗೆ ಒಂದಿಷ್ಟು ನೋಟ ಇವೆಲ್ಲ ದಕ್ಕಿದ ಹಿನ್ನೆಲೆಯಲ್ಲಿ ಈ ಸಿನ್ ಈ ಸಂದರ್ಶನವನ್ನು ಮಾಡಲಿಕ್ಕೆ ಬಂದಿದ್ದೇನೆ. ಇದು ಕೇವಲ ಪ್ರಮೋಷನಲ್ ಆ್ಯಕ್ಟಿವಿಟೀಸ್ ಅಂತ ಭಾವಿಸಬೇಡಿ. ಇದು ಈ ಸಿನಿಮಾ ನಮ್ಮ ವರ್ತಮಾನಕ್ಕೆ ಎಷ್ಟು ಮುಖ್ಯ ಅನ್ನೋದನ್ನು ಹೇಳಬೇಕು ಅನ್ನುವ ಕಾರಣಕ್ಕಾಗಿ ಈ ಸಂದರ್ಶನ ಮಾಡ್ತಾ ಇದ್ದೇನೆ. ಅಜಯ್, ನಮಸ್ತೆ.
ಸರ್ ನಮಸ್ತೆ, thank you so much.
So ಹೇಗಿದ್ದೀರಿ?
ಸರ್ ಚೆನ್ನಾಗಿದ್ದೀನಿ, ಎಲ್ಲ ದೇವರ ಆಶೀರ್ವಾದ, ನಿಮ್ಮಂಥ ಆಶೀರ್ವಾದ, ಪ್ರೀತಿ ಚೆನ್ನಾಗಿದೆ.
Yuddha Kanda ಇವತ್ತಿನ ವರ್ತಮಾನಕ್ಕೆ ಒಂದು ಸಾಕ್ಷಿ ಪ್ರಜ್ಞೆಯಾಗಿದೆಯೇನೋ ಅಂತ ಅನಿಸ್ತಾ ಇದ್ದೇನೆ.
ಹಾಂ ಸರ್,
ಯಾಕೆಂತಂದರೆ ಕಂಡ ಕಂಡಲ್ಲಿ ಇವತ್ತು ವಯಸ್ಸು ನೋಡ್ದೇನೆ, ಮಗು ಅಂತ ನೋಡ್ದೇನೆ, ಪುಟಾಣಿ ಅಂತಲೂ ನೋಡ್ದೇನೆ, ಅವರ ದೇಹವನ್ನು ಕುಕ್ಕಿ ಕುಕ್ಕಿ ತಿನ್ನುವ ಒಂದು ಪುರುಷ ಯಾಜಮಾನ್ಯತೆಯನ್ನು ಈ ಯುವ ಸಮುದಾಯವನ್ನು ನಾವು ಕಾಣ್ತಾ ಇದ್ದೇವೆ. ಅದಕ್ಕೆ ಎಲ್ಲೋ ಒಂದು ಕಡೆ ಒಂದು ಉತ್ತರ ರೂಪವಾಗಿ, ಉತ್ತರ ದಾಯಿತ್ವದ ಹಿನ್ನೆಲೆಯಲ್ಲಿ ಈ ಸಿನಿಮಾ ಬರ್ತಾ ಇದೆಯೇನೋ ಅಂತ ನಿಮ್ಮ ಆ ಗ್ಲಿಮ್ಸ್ಗಳು ಹೇಳ್ತಾ ಇದೆ.
ಹೌದು
ನೀವು ಅಲ್ಲಲ್ಲಿ ಮಾತಾಡಿದ ಆ ಮಾತುಗಳು ಕೂಡ ಹೇಳ್ತಾ ಇದೆ.
ಹೌದು.
ಏನನ್ನು ಹೇಳಲಿಕ್ಕೆ ಹೊರಟಿದ್ದೀರಿ? ಈ ವರ್ತಮಾನದಲ್ಲಿ ಈ ಸಿನಿಮಾ ಯಾಕೆ ಬಹಳ ಮುಖ್ಯ ಆಗುತ್ತೆ?
ಸಿನಿಮಾನಲ್ಲಿ ನಾನು ಏನು ಹೇಳಕ್ಕೆ ಹೊರಟಿದ್ದೀನಿ ಅನ್ನೋದಕ್ಕಿಂತ ಈ ಸಿನಿಮಾ ಎಲ್ಲರಿಗೂ ಒಂದು ಪ್ರಶ್ನೆ ಯಾಕೆ ಆಡಬೇಕು ಅನ್ನೋದು ನನ್ನ ಉದ್ದೇಶ. ಅಂದರೆ ತಮ್ಮ ತಮ್ಮ ವೈಯಕ್ತಿಕ ಜೀವನದಲ್ಲಿ ಪ್ರತಿಯೊಂದು ಕುಟುಂಬದಲ್ಲಿ, ಅದರಲ್ಲೂ ವಿಶೇಷವಾಗಿ ಹೆಣ್ಮಕ್ಳು ಹೆಣ್ಮಕ್ಳು ಪರವಾಗಿ ನಿಲ್ಲಬೇಕಾಗಿರ್ತಕ್ಕಂಥ ಗಂಡಸರು, ಎಲ್ರಿಗೂ ಒಂದು ಪ್ರಶ್ನೆ ಅನ್ನೋದಾಗಬೇಕು. ಆಮೇಲೆ ವಿಶೇಷವಾಗಿ ಶೋಷಣೆ ಮತ್ತು ಅತ್ಯಾಚಾರಕ್ಕೆ ಒಳಗಾದಂಥ ಹೆಣ್ಮಗು ಏನಿದ್ದಾಳಲ್ಲ, ಅವಳನ್ನು ನೋಡೋ ರೀತಿ, ಅವಳೇ ವಿಕ್ಟಿಮ್ ಅನ್ನೋ ಥರ ನಾವು ನೋಡೋಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತೀವಿ. ಅವಳಿಂದಲೇ ಏನೋ ಅಪರಾಧ ಆಗಿದೆ ಅಂತ ಆ್ಯಕ್ಚುಲಿ ಅನ್ನೋ ಥರ ಹಂಗಾಗ್ಬಿಡ್ತೀವಿ.
ಅವಳೇ ತಪ್ಪಿತಸ್ಥಳು, ಅವಳ ಬಟ್ಟೆ ತಪ್ಪ ತಪ್ಪ ಗ್ರಹಿಕೆಯನ್ನು ಹುಟ್ಟಾಕ್ತಾ ಇದೆ,
ಹಾಂ, ಕರೆಕ್ಟ್. ಸೊ ಅವಳು ಏನೂ ತಪ್ಪು ಮಾಡದೇ ಇರೋದಕ್ಕೆ, ಅದು ನೀವು ಹೇಳ್ದಾಗೆ ಎಸ್ಪೆಷಲಿ ಚಿಕ್ಕ ಮಕ್ಕಳು, ಅವ್ರಿಗೆ ಅದ್ರ ಬಗ್ಗೆ ಅರಿವು ಇರಲ್ಲ, ಪ್ರಜ್ಞೆ ಅದ್ರ ಬಗ್ಗೆ ಜ್ಞಾನನೂ ಇರಲ್ಲ.
ಸಂವೇದನೆ ಅಂತೂ ಇರುವುದೇ ಇಲ್ಲ.
ಹಾಂ, ಅಂಥ ಚಿಕ್ಕ ಚಿಕ್ಕ ಪುಟಾಣಿ ಮಕ್ಕಳುಗಳು, ಹೆಣ್ಮಕ್ಳು, ಇವರೆಲ್ಲ ಇಂಥ ಒಂದು ಅತ್ಯಾಚಾರ ಶೋಷಣೆಗೆ ಒಳಗಾದಾಗ ಅವರಿಗಾಗುವಂಥ ಮಾನಸಿಕ ನೋವು, ಅದ್ರ ಬಗ್ಗೆ ಯಾರು ಪ್ರಶ್ನೆ ಮಾಡ್ತಾ ಇದ್ದೀರಾ? ಆಮೇಲೆ ಇದೆಲ್ಲ ನಡಿಬಾರ್ದು ಅನ್ನೋದಕ್ಕೆ ಏನು ಪ್ರಿಕಾಷನ್ಸ್ ಇದೆ? ನಾನು ಆಗಲೇ ಮೊನ್ನೆ ಒಂದು ಕಡೆ ಹೇಳಿದೆ, ನಾವು ಅಂದರೆ ಸರ್ಕಾರ ಮತ್ತು ನ್ಯಾಯಾಂಗ ವ್ಯವಸ್ಥೆ ನಮ್ಮ ಬಗ್ಗೆ ಎಷ್ಟು ಕಾಳಜಿ ಇದೆ ಅಂತಂದರೆ, ನಾವೊಂದು ಬೈಕ್ ಹಾಕೊಂಡು ಹೋಗಬೇಕಾದ್ರೆ ಹೆಲ್ಮೆಟ್ ಹಾಕೋಬೇಕು ಅಂತ ಹೇಳ್ತಾರೆ. ಈ ಥರ ನಾನಾ ರೀತಿಯಾದಂಥ ಪ್ರಿಕಾಷನ್ಸ್ ಲೈಫಲ್ಲಿ ನಮಗೆ ಹೇಳ್ತಾರೆ, ಅದಕ್ಕೆ ಫೈನ್ಗಳು ಹಾಕ್ತಾರೆ.
ಹೆಣ್ಮಕ್ಳಿಗೆ ಈ ಥರ ಆಗದೆ ಇರೋದಕ್ಕೆ ಏನು ಜಾಗೃತಿ ವಹಿಸ್ತೀರಾ?
ಆ ಪ್ರಿಕಾಷನರಿಯನ್ನು ಸಾಮೂಹಿಕವಾಗಿ ನಾವು ಎಲ್ಲೂ ತಗೊಂಡ ಉದಾಹರಣೆಗಳೇ ಇಲ್ಲ.
ಹಾಂ, ಇದಾಗಬೇಕು, ಇದು ಸಮಾಜದಲ್ಲಿ ಬದಲಾವಣೆ ಆಗಬೇಕು, ಇದು ನ್ಯಾಯಾಂಗ ವ್ಯವಸ್ಥೆನಲ್ಲಿ ಬದಲಾವಣೆ ಆಗಬೇಕು. ಈ ಪ್ರಶ್ನೆಗಳನ್ನು ತಗೊಂಡು ಅವನು ಹೋಗಿ ಸಮಾಜದಲ್ಲಿ ಅವನ ಕಡೆಯಿಂದ ಒಂದಷ್ಟು ಕಾಂಟ್ರಿಬ್ಯೂಷನ್ ಆಗೋದಕ್ಕೆ ಇದು ಈ ಸಿನಿಮಾ ನಾಂದಿ ಹಾಡಬೇಕು. ಇದು ನನ್ನ ಯುದ್ಧಕಾಂಡ ಸಿನಿಮಾದ ಯುದ್ಧ ಉದ್ದೇಶ. ಯುದ್ಧ ಪ್ರತಿಯೊಂದು ಯುಗದಲ್ಲೂ ಅಂದರೆ ಆ ಕಾಲಾಯ ತಸ್ಮೈ ನಮ್ಮ ಥರ ಆ ಯುಗದಲ್ಲಿ ರಾಮಾಯಣದಲ್ಲಿ ರಾಮನೂ ಒಂದು ಯುದ್ಧ ಮಾಡ್ದ, ಮಹಾಭಾರತದಲ್ಲಿ ಕೃಷ್ಣನೂ ಒಂದು ಯುದ್ಧ ಮಾಡ್ದ. ಪ್ರತಿಯೊಂದು ಯುಗದಲ್ಲಿ ಈ ಯುದ್ಧ ನಿರಂತರವಾಗಿ ನಡೀತಾನೆ ಇರಬೇಕು. ಅದು ಪ್ರತಿ ಸಲ ಆ ಪ್ರಜ್ಞೆ, ಆ ಮನವರಿಕೆಯನ್ನು ತಟ್ತಾ ಇರಬೇಕು. ಒಂದು ಯುದ್ಧದಿಂದ ಪರಿಣಾಮ ಆಗ್ಬಿಡುತ್ತೆ, ಅದರಿಂದ ಎಲ್ಲನೂ ಕ್ಲೀನ್ ಅಪ್ ಆಗ್ಬಿಡುತ್ತೆ ಅನ್ನೋದಲ್ಲ. ಒಂದು ಮಹಾಭಾರತದ ಯುದ್ಧ ಆದಮೇಲೂ ಕೂಡ ಸಾಕಷ್ಟು ಕಷ್ಟಗಳು ಮತ್ತು ಬೇರೆ ಬೇರೆ ಹೊಸ ವಿಚಾರದ ಹೋರಾಟಗಳು ನಡೀತಾನೆ ಬಂತು. ರಾಮಾಯಣದಲ್ಲಿ ರಾವಣ ವಿರುದ್ಧ ಹೋರಾಟ ಬಂದಾದ್ಮೇಲೂ ತನ್ನ ಮಕ್ಕಳಿಗೋಸ್ಕರ ಮತ್ತೆ ಇನ್ನೊಂದು ಸೀತೆಯ ಪವಿತ್ರತೆಗೋಸ್ಕರ ಯುದ್ಧಗಳು ನಡೀತಾನೆ ಇದೆ. ಯುದ್ಧ ಯಾವತ್ತೂ ಮುಗಿಯಲ್ಲ.
ನಿರಂತರ ಅದು.
ಹಾಂ, ಸೊ ಪ್ರತಿ ಸಲ ಯಾರಿಗೆ ತಿಳುವಳಿಕೆ ಇದೆ, ಯಾರಿಗೆ ಇದ್ರ ಬಗ್ಗೆ ಜವಾಬ್ದಾರಿ ಇದೆ, ಪ್ರತಿಯೊಬ್ಬ ನಾಗರಿಕನೂ ಬಂದು ಯುದ್ಧ ಮಾಡಬೇಕು, ಹೋರಾಟ ಮಾಡಬೇಕು. ನಾನು ಸಿನಿಮಾದಲ್ಲಿ ಭಾಳ ಚೆನ್ನಾಗಿ ಒಂದು ವಿಷಯ ಹೇಳಿದ್ದೀನಿ. ಪ್ರಪಂಚದಲ್ಲಿ ಅಧರ್ಮ ಹೆಚ್ಚಾದಾಗೆಲ್ಲ ಒಂದಲ್ಲ ಒಂದು ರೀತಿಯಲ್ಲಿ ಕೃಷ್ಣ ಅವತಾರ ತಾಳಿ ಬರ್ತಾನೆ ಅಂತ ಹೇಳಿದ್ದಾನೆ.
ಹೌದು,
ಅದರ ಅರ್ಥ ಪ್ರತಿ ಸಲ ಕೃಷ್ಣನೇ ಇಳಿದು ಬರ್ತಾನೆ ಅಂತಲ್ಲ.
ಅವನ ಸ್ವರೂಪದಲ್ಲಿ ಇಲ್ಲಿದ್ದವರೇ ಅವರು ಕೆಲಸ ಮಾಡಬೇಕಾಗತ್ತೆ.
ಅದು ನಾನಾಗಿರ್ಬೋದು, ನೀವು ಆಗಿರ್ಬೋದು, ಪ್ರೇಕ್ಷಕರಾಗಿರ್ಬೋದು, ಒಬ್ಬ ಪೊಲೀಸ್ ಆಗಿರ್ಬೋದು, ಒಬ್ಬ ಲಾಯರ್ ಆಗಿರ್ಬೋದು. ನ್ಯಾಯಕ್ಕೋಸ್ಕರ ಯಾರು ನಿಲ್ತಾನೆ, ಯಾರು ಹೋರಾಡ್ತಾನೆ, ಯಾರು ಪ್ರಾಮಾಣಿಕವಾಗಿ ಮನಸ್ಸು ಬಿಚ್ಚಿ ಒಂದು ನ್ಯಾಯಕ್ಕೋಸ್ಕರ ಬಂದು ನಿಲ್ತಾನೆ, ಅವನೊಂದು ಅವತಾರ.
ಹೌದು, ಅವನೆಲ್ಲ ಅವರೆಲ್ಲರೂ ಕೃಷ್ಣರೂಪಿಗಳೇ.
ಹಾಂ, ಸೊ ಯುದ್ಧಕಾಂಡ ಸಿನಿಮಾ ನೋಡಿ ಆಚೆ ಬಂದು ಪ್ರತಿಯೊಬ್ಬರು ಒಂದೊಂದು ಅವತಾರ ತಾಳ್ತಾರೆ ಅಂದರೆ ನನ್ನ ಯುದ್ಧಕಾಂಡ ನಾನು ಮಾಡಿದ ಉದ್ದೇಶ ಯಶಸ್ವಿ ಆಗುತ್ತೆ.
ನನಗೆ ಈ ಸಿನಿಮಾದ ಕೆಲವು ಅಂಶಗಳನ್ನು ನೋಡಿದಾಗ ಈ ಸಿನಿಮಾವನ್ನು ನೀವು ಮನರಂಜನೆಗಾಗಿ ಮಾಡಿದ್ದೀರಿ ಅಂತ ನನಗನ್ಸಿಲ್ಲ.
ಖಂಡಿತ ಅಲ್ಲ ಸರ್. ಒಂದು ಸಿನಿಮಾ ಅಂದರೆ ಅಲ್ಲಲ್ಲಿ ಒಂದಷ್ಟು ಮನೋರಂಜನೆ ತುಣುಕು ಸಹಜವಾಗಿ ಇರಲೇಬೇಕಾಗತ್ತೆ, ಅದ್ರ ಬಗ್ಗೆ ಇಲ್ಲ ಅಂತ ಹೇಳ್ತಿಲ್ಲ. ಆದರೆ
ಅದರ ಹಾರ್ಟ್ ಆ್ಯಂಡ್ ಸೋಲು
ಹಾರ್ಟ್ ಆ್ಯಂಡ್ ಮೂಲಭೂತ ಸಿನಿಮಾ ಏನಿದೆಯಲ್ಲ ಅದು it's A question. ಪ್ರತಿಯೊಬ್ಬನಿಗೂ ಒಂದು ಕೆಣಕತೆ, ಎಸ್ಪೆಷಲಿ ಹೆಣ್ಮಕ್ಳು ತಂದೆ ತಾಯಂದ್ರಿಗೆ. ನಾನು ಈ ಸಿನಿಮಾ ಮಾಡುವಂಥ ಉದ್ದೇಶನೇ ನನಗೆ ಇರುವಂಥ ಒಂದು ಹೆಣ್ಮಗಳು, ನನಗೊಬ್ಳು ಹೆಣ್ಮಗಳಿದ್ದಾಳೆ, ಆ ಸಿನಿಮಾ ನೋಡಿ ನಾನು ಕನೆಕ್ಟ್ ಆದೆ. ಅರೆ ನನ್ನ ಮನೆಯಲ್ಲಿ ನನ್ನ ಹೆಣ್ಮಗಳಿಗೆ, ನನ್ನ ಮಗುಗೆ ಏನಾದರೂ ಹಿಂಗಾಗ್ಬಿಟ್ರೆ, ನನ್ನ ಹೆಂಡ್ತಿಗೆ ಏನಾದರೂ ಹಿಂಗಾಗ್ಬಿಟ್ರೆ ನಾನು ಏನು ಮಾಡ್ತೀನಿ? ಅವರು ಎಷ್ಟು ಮಾನಸಿಕ ಒತ್ತಡಕ್ಕೆ ಒಳಗಾಗ್ತಾರೆ, ಇದು ಅವರಿಗೆ ಸಿಗಬೇಕಾಗಿರ್ತಕ್ಕಂಥ ಶಿಕ್ಷೆ ಅಲ್ಲ. ಸೊ ಹಾಗಾಗಿ ಪ್ರತಿಯೊಂದು ಹೆಣ್ಮಗುನ ರಿಪ್ರೆಸೆಂಟ್ ಮಾಡುತ್ತೆ ಸಿನಿಮಾ.
ಪ್ರತಿಯೊಂದು ಕುಟುಂಬವನ್ನು
ಪ್ರತಿಯೊಂದು ಪ್ರತಿಯೊಂದು ಕುಟುಂಬ, ಪ್ರತಿಯೊಂದು ತಂದೆ ತಾಯಂದರು, ಒಂದು ತಾಯಿನೂ ನೋಡಬೇಕು, ಒಂದು ತಂದೆನೂ ನೋಡಬೇಕು, ಒಂದು ಮಗುನೂ ನೋಡಬೇಕು ಈ ಸಿನಿಮಾ, ಸಹೋದರರು ನೋಡಬೇಕು.
ಸಹೋದರರು ನೋಡಬೇಕು, ಸಹಪಾಠಿಗಳು ನೋಡಬೇಕು,
ಎಸ್, ಒಂದು ಒಂದೊಂದು ಗಂಡು ಮಕ್ಳಿಗೆ ಒಂದು ಫಸ್ಟು ಒಂದು ಶಿಸ್ತು ಮತ್ತು ಒಂದು ಶಿಕ್ಷೆ ಅನ್ನೋದು ಸಿಗಬೇಕಾಗಿದೆ, ಸಂಪ್ರದಾಯ, ಸಂಸ್ಕಾರ, ಒಂದು ಸಂಪ್ರದಾಯ ಸಿಗಬೇಕಾಗಿದೆ.
ಸಂಸ್ಕಾರ
ಹೆಣ್ಣಂದರೆ ಏನು ಅದು ಸಂಸಾರ ಅಂದರೆ ನಮ್ಮ ಸಂಪ್ರದಾಯದಲ್ಲಿ ಕಲಿಬೇಕಾಗಿದೆ. ಅದ್ರ ಜೊತೆಗೆ ಹೆಣ್ಮಕ್ಳಿಗೆ ಹೌದು ನಮ್ಮ ಸುತ್ತಮುತ್ತ ಇರೋಂಥ ಗಂಡು ಮಕ್ಕಳು ನಮಗೆ ರಕ್ಷಣೆಗೆ ಇರೋದು ಅಂತ ಒಂದು ನಂಬಿಕೆನೂ ಅವರಲ್ಲಿ ಹುಟ್ಟಬೇಕಾಗಿದೆ. ಇದು ಎರಡೂ ಕಡೆಯಿಂದ ಆಗಬೇಕು.
ಅದು ಪಾರ ಪಾರಸ್ಪರಿಕವಾಗಿ ಬರಬೇಕು,
ಅದು ಈ yuddha kanda ಸಿನಿಮಾ ಮಾಡುವಂಥ ಉದ್ದೇಶ. ಬರೀ ಮನೋರಂಜನೆ ಅಲ್ಲ, ಇದು ಮನಸ್ಸಿಗೆ ತಟ್ಟಬೇಕು, ಮನಸ್ಸಿಗೆ ಪ್ರಶ್ನೆ ಹಾಕಬೇಕು, ಆತ್ಮಸಾಕ್ಷಿ ಪ್ರಶ್ನೆ ಹಾಕಬೇಕು.
ಆ ಮೂಲಕ ಮನಸ್ಸು ಒಂದಿಷ್ಟು ವಿಕಾಸಗೊಳ್ಳಬೇಕು.
Yes sir, correct.
ಹ್ಞೂ ಅಂದರೆ ನಾವು ಯಾವ ಪ್ರಜ್ಞೆಯಲ್ಲಿ ಹೆಣ್ಣನ್ನು ನೋಡಬೇಕು?
ಹೌದು
ಇಪ್ಪತ್ನಾಲ್ಕು ಗಂಟೆ ಅದನ್ನು ಕೇವಲ ಅದರ ಶರೀರದ ಪ್ರಜ್ಞೆಯೋ ಆ ಸೆಕ್ಸಿನ ಗುಣವೋ ಅದೇ ಅಷ್ಟೇ ಅಲ್ಲ.
ಹೌದು ಹೌದು ಹೌದು,
ಅಷ್ಟೇ ಆದರೆ ಹೆಣ್ಣು ಸಂಸಾರದ ಕಣ್ಣು ಅಥವಾ ನಮ್ಮ ಇಡೀ ಭೂಮಿ ಅಥವಾ ನಮ್ಮ ದೈವದ ದೇವರ ಕಲ್ಪನೆ ಹುಟ್ಟೋಕ್ಕಿಂತ ಮೊದಲೇ ತ್ರಿಮೂರ್ತಿಗಳಿಗಿಂತ ದೇ ನಮ್ಮಲ್ಲಿ ಶಕ್ತಿ ದೇವತೆಗೆ ಹೆಚ್ಚು ಬೆಲೆ.
ಕರೆಕ್ಟ್. ಆಮೇಲೆ ನಮ್ಮ ಭಾರತದಲ್ಲೇ ನಾವು ಹೇಳೋದು ಯತ್ರ ನಾರಸ್ತು ಪೂಜಂತೆ ರಮಂತೆ ತತ್ರ ದೇವತಃ ಅಂತ.
ಹೌದು ಹೌದು.
ನಾವು ಬರೀ ಶ್ಲೋಕದಲ್ಲಿ ಅದು ಮಾತ್ರ ಹೇಳೋದಲ್ಲದೆ ನಾವು ಅದು ನಿಜ ಜೀವನದಲ್ಲಿ ಅಳವಡಿಸ್ಕೋಬೇಕು. ನಾವು ಅದನ್ನು ಹೆಣ್ಣಿಗೆ ನಾವು ನಿಜವಾದ ಗೌರವ ಕೊಟ್ಟಾಗ, ಆಮೇಲೆ ನಾನು ಭಾಳ ಚೆನ್ನಾಗಿ ಬಿಲೀವ್ ಮಾಡೋದೇನಂತಂದರೆ, ಎಲ್ಲಿ ಹೆಣ್ಣು ನಗ್ನಗ್ತಾ ಇರ್ತಾಳೋ ಆ ಸಂಪೂರ್ಣ ಪರಿಸರ ಯಾವಾಗಲೂ ಶುದ್ಧವಾಗಿರುತ್ತೆ, ಖುಷಿಯಾಗಿರುತ್ತೆ. ಅದು ಮನೆಯಿಂದ ಸ್ಟಾರ್ಟ್ ಆಗುತ್ತೆ, ಬಿ ಅಲ್ಲಿ ಬೀದಿಯಲ್ಲೂ ಸ್ಟಾರ್ಟ್ ಆಗುತ್ತೆ, ನಮ್ಮ ಏರಿಯಾದಿಂದ, ಊರಿಂದ ಇಡೀ ದೇಶಕ್ಕೆ, ಇಲ್ಲಿಂದ ಅಲ್ಲಿಗೆ ಸ್ಟಾರ್ಟ್ ಆಗುತ್ತೆ. ಇಡೀ ದೇಶದಲ್ಲಿ ಒಂದು ಹೆಣ್ಣು ಖುಷಿಯಾಗಿ ನಗ್ನಗ್ತಾ ಇದ್ದಾಳೆ, ಬಹಳ ಧೈರ್ಯವಾಗಿದ್ದಾಳೆ ಅಂತಂದರೆ ಆ ದೇಶ ಸಮೃದ್ಧಿಯಾಗಿದೆ.
ಅಂದರೆ ಎಲ್ಲೋ ಒಂದು ಕಡೆ ನೀವು ಒಂದು ಕಾರ್ಯಕ್ರಮದಲ್ಲಿ ಮಾತಾಡಿದ್ದನ್ನು ಕೇಳಿದೆ ನಾನು. ಈ ಸಿನಿಮಾ ಒಂದು ರಾಷ್ಟ್ರೀಯ ಮಟ್ಟದ ಒಂದು ಪ್ರಜ್ಞೆಯನ್ನು ಹುಟ್ಟುಹಾಕಬೇಕು, ಇಡೀ ರಾಷ್ಟ್ರದಲ್ಲಿ ಈ ಸಿನಿಮಾ ನೋಡುವ ಒಂದು ಗೀಳನ್ನು ಹುಟ್ಟುಹಾಕಬೇಕು. ರಾಷ್ಟ್ರಪತಿಯವರೆಗೆ, ಬಹುಶಃ ದ್ರೌಪದಿ ಮುರ್ಮು ಅಂತ ಒಬ್ಬ ಹೆಣ್ಣುಮಗಳು ಬುಡಕಟ್ಟು ಜನಾಂಗದ ಹಿನ್ನೆಲೆಯಿಂದ ಬಂದವರು, ಇದನ್ನು ನೋಡಬೇಕು ಅನ್ನುವ ಪ್ರಜ್ಞೆಯಲ್ಲಿ ನೀವು ಆ ಮಾತು ಹೇಳಿದ್ರಿ ಅಂತ ಅಂದ್ಕೊಳ್ತೇನೆ.
ಹೌದು
ರಾಷ್ಟ್ರಪತಿ ಕೂಡ ಈ ಸಿನಿಮಾ ನೋಡಬೇಕು.
ಹೌದು ಹೌದು.
ಕನ್ನಡದ ಸಿನಿಮಾ ಬಂದ ಬಂದ ಸಿನಿಮಾಗಳು ಜನ ದೂರ ಆಗ್ತಾ ಇದೆ, ಥಿಯೇಟ್ರ್ಗಳಿಗೆ ಜನ ಬರ್ತಾ ಇಲ್ಲ, ಸೋಲ್ತಾ ಇದೆ. ಇಂಥ ಸಂದರ್ಭದಲ್ಲಿ ಯುದ್ಧಕಾಂಡದ ಬಗ್ಗೆ ನೀವು ಇಂಥ ಒಂದು ಕಲ್ಪನೆ ಇಟ್ಕೊಂಡಿದ್ದೀರಲ್ಲ, ಅದಕ್ಕೆ ಕಾರಣ ಏನು?
ಸರ್, ಇವಾಗ ಒಂದು ರಾಬರಿ ಆಗುತ್ತೆ ಅಂತ ಇಟ್ಕೊಳ್ಳಿ ಮನೆಯಲ್ಲಿ, ಅಥವಾ ಏನೋ ಒಂದು ಹಣ ಕಳ್ತನ ಆಗುತ್ತೆ ಅಂತ ಇಟ್ಕೊಳ್ಳಿ, ಇವೆಲ್ಲವನ್ನು ನಾವು ಸಂಪಾದನೆ ಮಾಡ್ಬೋದು ಸರ್. ಕೆಲವೊಂದು ವಿಚಾರಗಳು ಅಫ್ಕೋರ್ಸ್ ಅದು ಕಾನೂನು ವಿರುದ್ಧವಾಗಿದ್ದಾವೆ, ಅದು ಕಳ್ಕೊಂಡ್ರೆ ನಾವು ಅದನ್ನು ಸಂಪಾದನೆ ಮಾಡ್ಬೋದು. ಈ ಹೆಣ್ಣುಮಕ್ಕಳು ವಿಚಾರ ಅಂತ ಬಂದಾಗ ಅದರಲ್ಲೂ ಕೂಡ ಈ ಪುಟಾಣಿ ಚಿಕ್ಕ ಮಕ್ಕಳಿಗೆ ಆ ಥರದ್ದು ಒಂದು ಅನ್ಯಾಯಗಳು ಆದಾಗ ಅದಕ್ಕೆ ಸರಿಯಾದ ಸಮಯದಲ್ಲಿ ನ್ಯಾಯ ಸಿಗಲೇಬೇಕಾಗಿದೆ. ಯಾಕಂದರೆ ಇವಾಗ ನೀವು ನೋಡ್ಬೋದು, ಸಮಾಜದಲ್ಲಿ ಈ ಒಂದು ಪ್ರಕರಣ ನಡೆಯುತ್ತೆ, ಅದಕ್ಕೊಂದು ಕೇಸ್ ದಾಖಲೆ ಆಗುತ್ತೆ ಅಂತಂದರೆ ಎಲ್ಲರೂ ಆ ಆ ಕೇಸ್ ಯಾರು ಮಾಡಿದರು, ಏನು ಮಾಡಿದರು, ಹೆಂಗೆ ಮಾಡಿದರು, ಅದಕ್ಕೆ ಏನೇನು ವಾದ ವಿವಾದಗಳಾಯಿತು, ಕೊನೆಗೆ ಆ ನ್ಯಾಯ ಹೆಂಗೆ ಸಿಕ್ತು, ಇದನ್ನು ನೋಡ್ತಾರೆ ಹೊರತು ಆ ಕೇಸು ಮತ್ತು ಜಡ್ಜ್ಮೆಂಟ್ ಮಧ್ಯದಲ್ಲಿ ಆ ವಿಕ್ಟಿಮ್, ಆ ಪಟ್ಟಂಥ ಮಾನಸಿಕ ವೇದನೆ, ಆ ಮಾನಸಿಕ ನೋವು, ಆ ಫ್ಯಾಮಿಲಿ ಪಟ್ಟಂಥ ಕಷ್ಟಗಳು, ಅವ್ರು ಪಟ್ಟಂಥ ಮುಜುಗರ, ಹೊರಗಡೆ ಸೊಸೈಟಿಯಲ್ಲಿ ನೋಡಿದಾಗೆಲ್ಲ ಆಗಂಥ ಅವರಿಗೆ ಕೀಳು ಭಾವನೆಯಿಂದ ನೋಡುವಂಥ ವಿಚಾರಗಳು, ಅವ್ರು ಅವ್ರು ಎಷ್ಟು ಮಟ್ಟಕ್ಕೆ ಹೋಗ್ತಾರಂದರೆ ಆ ನಡೆದಂಥ ಘಟನೆಗಿಂತನೂ ಜಾಸ್ತಿ ನೋವು ಈ ಇಡೀ ಜೀವನದ ಜರ್ನಿಯ ಜಸ್ಟಿಸ್ ಸಿಗೋವರೆಗೂ ಅದನ್ನು ಅನುಭವಿಸ್ತಿರ್ತಾರೆ. ಅದು ಒಂದು ಆಗ್ತಿರ್ತಕ್ಕಂಥ ಕ್ರೈಮ್. ಅದಕ್ಕೇನು ಜಸ್ಟಿಸ್ ಕೊಡ್ತೀರಾ ನೀವು? ಕಂಪನ್ಸೇಷನ್ ಕೊಡ್ತಾರ, ಜಸ್ಟಿಸ್ ಕೊಡ್ತಿರೋದು ಆ ಘಟನೆಗೆ. ಬಟ್ ಆ ಮಾನಸಿಕ ಒತ್ತಡ ಅಷ್ಟು ದೊಡ್ಡ ಜರ್ನಿವರೆಗೂ ಅವರು ತೊಗೊಂಡು ಹೋದ್ರಲ್ಲ, ಅದಕ್ಕೆ ಏನಿದೆ ಸರ್ ಪರಿಹಾರ? ಅದ್ರ ಬಗ್ಗೆ ಯಾರು ಯೋಚನೆ ಮಾಡಿದ್ದಾರೆ?
ಇದಕ್ಕೆ ಫಾಸ್ಟಾಗಿ ಜಸ್ಟಿಸ್ ಸಿಗಬೇಕು. ಒಂದು ಫಾಸ್ಟಾಗಿ ಜಸ್ಟಿಸ್ ಅಂತ ಮಾಡಿದ್ದಾರೆ, ಬಟ್ ಆದರೂ ಅದು ಅದು ಸರಿಯಾಗಿ ಪರಿಪೂರ್ಣ ವರ್ಕ್ ಆಗ್ತಾ ಇಲ್ಲ. ಅದರಲ್ಲೂ ಸಾಕಷ್ಟು ಲೂಪ್ ಹೋಲ್ಸ್ಗಳಿದ್ದಾವೆ. ಅದು ನಾನು ನಮ್ಮ ಮನೆಯಲ್ಲಿ ನಮ್ಮ ಮಾಮ ಜಡ್ಜ್ ಆಗಿರೋದ್ರಿಂದ ನಾವು ಕೂತ್ಕೊಂಡು ಅದನ್ನು ನಾವೆಲ್ಲ ಅಷ್ಟೊಂದು ವಿಚಾರ ಮಾಡಿದಾಗ ಅಲ್ಲಿ ಕಣ್ಣೆದುರುಗಡೆ ಚಿಕ್ಕ ಚಿಕ್ಕ ವಿಚಾರ ಕಾಣುವಂಥವಿದಾವೆ. ಅದು ಸಾಕಷ್ಟು ಬದಲಾವಣೆಗಳಾಗಬೇಕು. ಅದು ನೀವು ಹೇಳಿದಾಗ ರಾಷ್ಟ್ರಪತಿಗಳು ಕೂಡ ಒಂದು ಹೆಣ್ಣಾಗಿರೋದ್ರಿಂದ ಅದಕ್ಕೆ ಅವರು ನೋಡಬೇಕು ಈ ಸಿನಿಮಾ. ಬೇರೆ ಒಂದು ಜಸ್ಟಿಸ್ ಸಿಗೋದ್ರಲ್ಲಿ ಅಂದರೆ ಎಲ್ಲ ಜಸ್ಟಿಸು ಸರಿಯಾದ ಸಮಯದಲ್ಲಿ ಸಿಗಬೇಕು. ಆದರೆ ಈ ಒಂದು ವಿಚಾರಕ್ಕೆ ಹೆಣ್ಮಕ್ಳಿಗೆ ಮತ್ತು ಪುಟಾಣಿ ಮಕ್ಕಳಿಗಂತ ಬಂದಂಥ ಟೈಮಲ್ಲಿ ಬೇಗ ನ್ಯಾಯ ಸಿಗಬೇಕು. ಬೇಗ ನ್ಯಾಯ ನ್ಯಾಯ ಸಿಗುವಂಥದ್ದು ಯಾವ ಥರ ಅಂತಂದರೆ ನಡುಗಬೇಕು ಸರ್ ಇನ್ನೊಬ್ಬರು. ಆ ಥರ ಒಂದು ಆಲೋಚನೆ ಮಾಡೋದಕ್ಕೆ, ಆ ಥರದ್ದೊಂದು ಜಸ್ಟ್ ಒಂದು ವಿಚಾರ ಮಾಡೋದಕ್ಕೂ ಭಯ ಪಡಬೇಕು, ನಡುಗಬೇಕು. ಆ ಥರದ್ದು ಒಂದು ಕ್ರಮಗಳು ಜಾರಿಗೆ ಬರಬೇಕು. ಸೊ ಅದಕ್ಕಾಗಿ ಇದು ರಾಷ್ಟ್ರಪತಿಗಳಿಗೆ ನನ್ನ ಕಡೆಯಿಂದ ಒಂದು ಕಾಂಟ್ರಿಬ್ಯೂಷನ್, ನನ್ನಿಂದ ಸಮಾಜದಲ್ಲಿ ಒಂದು ಸಣ್ಣ ಬದಲಾವಣೆ ಆಗುತ್ತಾ, ನಾ ಕಾನೂನು ವ್ಯವಸ್ಥೆಯಲ್ಲಿ, ನ್ಯಾಯಾಂಗ ವ್ಯವಸ್ಥೆಯಲ್ಲಿ ನನ್ನಿಂದ ಒಂದು ಸಣ್ಣ ಬದಲಾವಣೆ ಆಗುತ್ತೆ. ಒಬ್ಬ ಜವಾಬ್ದಾರಿಯುತ ಪ್ರಜೆಯಾಗಿ, ಒಬ್ಬ ಸಿನಿಮಾದ ನಾಯಕ ನಟನಾಗಿ ನನ್ನ ಹತ್ರ ಒಂದು ಅಸ್ತ್ರ ಇದೆ ಸಿನಿಮಾ ಅನ್ನೋದು. ನಾನು ಅದು ಜನ ಅಂದರೆ ಒಟ್ಟಿಗೆ ಅಷ್ಟು ಜನ, ಇವಾಗ ರಾಜ್ಕುಮಾರ್ ಅವರು ಗೋಕಾಕ್ ಚಳವಳಿ ಮಾಡಿದಾಗ ಅವ್ರ ಹತ್ರ ಅಷ್ಟೊಂದು ಜನ ಬಂದರು. ಅದು ಸಿನಿಮಾನಲ್ಲಿ ಒಬ್ಬ ಕಲಾವಿದನಿಗೆ ಇರ್ತಕ್ಕಂಥ ತಾಕತ್ತು. ನಾನು ಈ ಸಿನಿಮಾ ಮೂಲಕ ಜನಕ್ಕೆ ತೋರಿಸಿ ಸಿನಿಮಾನ, ಹೌದು ಇದು ಕರೆಕ್ಟಾಗಿದೆ ಅಂತ ಅಷ್ಟು ಜನ ಹೋಗಿ ರಾಷ್ಟ್ರಪತಿಗಳಿಗೆ ತಲುಪಿಸಿ ಇದರಿಂದ ಒಂದು ಬದಲಾವಣೆ ಯಾಕೆ ಮಾಡಬಾರ್ದು? ಅದಕ್ಕೆ ನಾ ನೀವು ಹೇಳ್ದಾಗೆ ಇದು ಸಿನಿಮಾ ಬರೀ ಮನೋರಂಜನೆ ಅಲ್ಲ, ಒಂದು ರೆವಲ್ಯೂಷನ್ ಸ್ಟಾರ್ಟ್ ಆಗಬೇಕು. ಇದರಿಂದ ಏನಾದರೂ ಒಂದು ಬದಲಾವಣೆಗಳಾಗಬೇಕು, ಅವ್ರಿಗೆ ನ್ಯಾಯ ಸಿಗಬೇಕು, ಆಮೇಲೆ ಆ ಥರದ ಘಟನೆಗಳು ಆಗಬಾರ್ದು ದೇಶದಲ್ಲಿ. ಇದು ನನ್ನ ವಿಚಾರ.